Hi, welcome back to my YouTube channel. ನಾನು ಅಶ್ವಿನಿ. ನಾನಿವತ್ತು ನಿಮಗೆ ಪೂಜೆ ಸಾಮಾನುಗಳನ್ನ ಹೇಗೆ ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನ ಬಳಸಿ ವಾಶ್ ಮಾಡ್ತಾರೆ ಅನ್ನೋದನ್ನ ಹೇಳ್ಕೊಡ್ತೀನಿ. ತುಂಬ ಸುಲಭ, ಯಾವುದೇ ಕೆಮಿಕಲ್ ಕೂಡ ಯೂಸ್ ಮಾಡೋ ಹಾಗಿಲ್ಲ. ಮನೇಲೇ ಸಿಗುವಂಥ ಎರಡೇ ಪದಾರ್ಥ ಸಾಕು, ಪಳಪಳ ಅಂತ ಹೊಳೆಯೋ ಥರ ತೊಳಿಬೋದು. ಸೊ ವೀಡಿಯೋನ ಯಾರು ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ. ಹಾಗೆ ಇನ್ನು ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಫಸ್ಟು ನಾನಿಲ್ಲಿ ಹುಣಸೆಹಣ್ಣ ತಗೊಂಡು ಎಲ್ಲ ಪಾತ್ರೆಗಳಿಗೂ ನೀಟಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ಹುಣಸೆಹಣ್ಣು ಏನಾದರೂ ತುಂಬ ಗಟ್ಟಿ ಇದೆ, ಹಳೆ ಹುಣಸೆಹಣ್ಣು ಅಂದರೆ ಸ್ವಲ್ಪ ಹೊತ್ತು ನೀರಲ್ಲಿ ನೆನೆ ಹಾಕಿ. ನೆಕ್ಸ್ಟ್ ಇವಾಗ ನಾನು ರಂಗೋಲಿ ಪುಡಿನ ಅಪ್ಲೈ ಮಾಡ್ತಾಯಿದ್ದೀನಿ. ರಂಗೋಲಿ ಪುಡಿ ಇಲ್ಲ ಅಂದರೆ ಡಸ್ಟ್ ಇರುತ್ತಲ್ಲ ಮನೆ ಕಟ್ಟೋದಕ್ಕೆ ಅಂತ ಯೂಸ್ ಮಾಡ್ತಾರಲ್ಲ, ಅದಿದ್ರೂ ಓಕೆನೆ. ನೋಡಿ, ಬರೀ ಹುಣಸೆಹಣ್ಣು ರಂಗೋಲಿ ಪುಡಿ ಎರಡರಲ್ಲೇ ಯಾವ ರೀತಿ ಪಳಪಳ ಅಂತ ಹೊಳೆಯೋ ಥರ ಆಗುತ್ತೆ ಅಂತ ನೀವೇ ನೋಡಿ. ಅದಕ್ಕೆ ನಾನು ಲೈವಲ್ಲೇ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಹುಣಸೆಹಣ್ಣು ರಂಗೋಲಿ ಪುಡಿ ಬಿಟ್ಟರೆ ನಾನು ಇನ್ನೇನೂ ತೊಗೊಂಡಿಲ್ಲ. ದೀಪ ಕೂಡ ಎಷ್ಟು ಬ್ಲ್ಯಾಕ್ ಇದೆ ಅಂತ. ನೀಟಾಗಿ ಈ ರೀತಿ ದೀಪ ಪೂರ್ತಿ ಅಪ್ಲೈ ಮಾಡಬೇಕು ಎಲ್ಲ ಕಡೆ. ಬರೀ ಎರಡು ನಿಮಿಷ ಸಾಕು, ಜಾಸ್ತಿ ಬೇಡ. ನೋಡಿ, ನಾನು ಹುಣಸೆಹಣ್ಣು ಮತ್ತು ರಂಗೋಲಿ ಬೆಳಗ್ತಾನೆ ಫುಲ್ ಕಲರೆಲ್ಲ ಚೇಂಜ್ ಆಗ್ತಿದೆ ದೀಪದ್ದು. ಅದೇ ನೀವು ಕೆಮಿಕಲ್ ಯೂಸ್ ಮಾಡೋದ್ರಿಂದ ಬೇಗ ದೀಪಗಳು ತೂತಾಗುತ್ತೆ ಮತ್ತು ಬೇಗ ಹಾಳಾಗ್ಬಿಡುತ್ತೆ. ಈ ರೀತಿ ಮಾಡೋದ್ರಿಂದ ದೀಪಗಳು ತುಂಬ ದಿನ, ತುಂಬ ವರ್ಷಗಳ ಬಾಳಿಕೆ ಬರುತ್ತೆ. ನೀವು ಬೆಳ್ಳಿ ಪಾತ್ರೆಗಳನ್ನ ವಾಶ್ ಮಾಡ್ತೀನಿ, ತೊಳಿತೀನಿ ಅಂತ ಹೇಳಿದ್ರೆ ಅದಕ್ಕೂ ಹೀಗೇ ಹುಣಸೆಹಣ್ಣು ಮತ್ತು ರಂಗೋಲಿ ಪುಡಿ ಸಾಕು, ಇನ್ನೇನು ಯೂಸ್ ಮಾಡಬೇಡಿ. ಏನಕ್ಕೆ ಅಂತ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ನಾನೊಂದು ಸ್ಟೋರಿ ಹೇಳ್ತೀನಿ, ಆ ಸ್ಟೋರಿ ಕೇಳಿದ್ರೆ ನಿಮಗೆ ಎಲ್ಲ ಅರ್ಥ ಆಗುತ್ತೆ. ನೋಡಿ, ನಾನಿವಾಗ ನಿಮ್ಮ ಮುಂದೆನೇ ವಾಶ್ ಮಾಡ್ತಾಯಿದ್ದೀನಿ. ನೀಟಾಗಿ ರಂಗೋಲಿ ಪುಡಿನ ಅಪ್ಲೈ ಮಾಡಿಬಿಟ್ಟು ನೋಡಿ, ಫುಲ್ ಕಲರೆಲ್ಲ ಚೇಂಜ್ ಆಯಿತು, ಯಾವ ಥರ ಪಳ ಪಳ ಅಂತ ಹೊಳಿತಿದೆ ಅಂತ. ನಾನಿವಾಗ ಬರೀ ಒಂದು ದೀಪ ಮಾತ್ರ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ದೀಪ ಹೇಗಿದೆ, ಈಗ ಈ ದೀಪ ಹೇಗಿದೆ ಅಂತ. ಬರೀ ಹುಣಸೆಹಣ್ಣು ಮತ್ತು ರಂಗೋಲಿ ಪುಡೀಲಿ ಯಾವ ರೀತಿ ಪಳಪಳ ಅಂತ ಹೊಳೆಯೋ ಥರ ಮಾಡಿದೆ ಅಂತ. ನೆಕ್ಸ್ಟ್ ಇವಾಗ ಈ ದೀಪನೂ ಕೂಡ ನೀಟಾಗಿ ಹುಣಸೆಹಣ್ಣು ಮತ್ತು ರಂಗೋಲಿ ಪುಡೀಲಿ ಅಪ್ಲೈ ಮಾಡಿ ಅದನ್ನು ಕೂಡ ನೀಟಾಗಿ ವಾಶ್ ಮಾಡಿದೆ. ನೀವು ನೋಡ್ತಾ ಇರ್ಬೋದು, ಎರಡು ದೀಪನೂ ಕೂಡ ಎಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳಿತಿದೆ ಅಂತ. ಸ್ವಲ್ಪ ಕೂಡ ಎಲ್ಲೂ ಬ್ಲ್ಯಾಕ್ ಇಲ್ಲ. ಬರೀ ಎರಡೇ ನಿಮಿಷ ಸಾಕು. ಅಮ್ಮ ಈ ದೀಪನ ಬೇಡ ಅಂತ ಹಾಗೆ ಎತ್ತಿಟ್ಬಿಟ್ಟಿದ್ರು. ಇವಾಗ ಪಕ್ಷ ಹಬ್ಬ ಅಲ್ವಾ, ಮನೆ ಕ್ಲೀನ್ ಮಾಡಬೇಕಾದ್ರೆ ಸಿಕ್ತು. ಆವಾಗ ನಾನು ಚೆನ್ನಾಗಿದೆ ಇಟ್ಕೊ ಅಂತ ಹೇಳಿ ಈ ರೀತಿ ವಾಶ್ ಮಾಡಿಕೊಟ್ಟೆ. ನೋಡಿ, ಈ ಬಿಂದಿಗೆಲ್ಲ ಫುಲ್ ಯಾವ ರೀತಿ ಬ್ಲ್ಯಾಕ್ ಆಗಿದೆ ಅಂತ. ನೆಕ್ಸ್ಟ್ ಇವಾಗ ಇದಕ್ಕೂ ಅಷ್ಟೇ ರಂಗೋಲಿ ಮತ್ತು ಹುಣ್ಸೆಹಣ್ಣು ಬಿಟ್ಟರೆ ಇನ್ನೇನು ಅಪ್ಲೈ ಮಾಡಲ್ಲ. ಎಣ್ಣೆ ಜಡ್ ಅಂದರೆ ದೀಪಗಳಲ್ಲಿ ಎಣ್ಣೆ ಇದ್ದರೆ ಫಸ್ಟು ನೀವು ಅದನ್ನು ಸೋಪ್ ಹಾಕಿ ನೀಟಾಗಿ ವಾಶ್ ಮಾಡಿ, ಆಮೇಲೆ ಹುಣ್ಸೆಹಣ್ಣನ್ನ ಅಪ್ಲೈ ಮಾಡಿ, ಅದಾದಮೇಲೆ ರಂಗೋಲಿ ಮತ್ತು ಹುಣ್ಸೆಹಣ್ಣಲ್ಲಿ ನೀಟಾಗಿ ವಾಶ್ ಮಾಡಿ. ಏನಕ್ಕೆ ಕೆಮಿಕಲ್ನ ಯೂಸ್ ಮಾಡಬಾರ್ದು ಅಂತ ಹೇಳಿದೆ ಅಂದರೆ, ನಮ್ಮೂರಲ್ಲಿ ಒಂದಿನ ಹಿಂಗೆ ಒಬ್ಬರು ಬಂದಿದ್ದರು. ಚಿನ್ನ ಬ್ಲ್ಯಾಕ್ ಆಗಿದೆ ಅಂದರೆ ಚಿನ್ನದ ನೀರು ಹಾಕ್ಕೊಡ್ತೀವಿ, ಕಾಲು ಚೈನೆಲ್ಲ ತೊಳ್ಕೊಡ್ತೀವಿ ಅಂತ. ನಮ್ಮ ಪಕ್ಕದ ಮನೆ ಆಂಟಿ ಏನು ಮಾಡಿದ್ರು, ಮಾಂಗಲ್ಯ ಚೈನ್ ಬ್ಲ್ಯಾಕ್ ಇತ್ತಲ್ಲ ಅಂತೇಳಿ ಬಿಚ್ಚಿಕೊಟ್ರು. ಅವ್ರೇನು ಮಾಡಿದ್ರು, ಏನೇನೋ ಕೆಮಿಕಲ್ ಹಾಕಿ ನೀಟಾಗಿ ವಾಶ್ ಮಾಡಿಕೊಟ್ರು. ಫುಲ್ ಯಾವ ರೀತಿ ಅಂದರೆ ತುಂಬ ಚೆನ್ನಾಗಿ ಪಳಪಳ ಅಂತ ಹೊಳಿತಿತ್ತು. ಅದಾದಮೇಲೆ ಆಂಟಿ ಈಸ್ಕೊಂಡ್ರು. ಈಸ್ಕೊಂಡಾಗ ಸ್ವಲ್ಪ ತೂಕ ಕಮ್ಮಿ ಆಯಿತು. ಆಂಟಿಗೆ ಸ್ವಲ್ಪ ಡೌಟ್ ಬತ್ತಲ್ಲ, ಅವಾಗ ಅವ್ರನ್ನ ಕೇಳಿದ್ರು, ಏನಕ್ಕೆ ಚಿನ್ನ ಸ್ವಲ್ಪ ತೂಕ ಕಮ್ಮಿ ಇದೆ ಅಂತ. ಆವಣ್ಣ ಏನೇನೋ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ದ, ಆ ಥರ ಎಲ್ಲ ಏನಿಲ್ಲ ಹಾಗೆ ಹೀಗೆ ಅಂತ. ಸದ್ಯಕ್ಕೆ ಅವತ್ತು ಅವ್ರ ಹಸ್ಬೆಂಡು ಅವ್ರ ಮನೇಲೇ ಇದ್ದರು. ತಕ್ಷಣ ಕೂಗಿದ್ರು, ಅವರು ಮನೆಯಿಂದ ಆಚೆ ಬಂದರು. ಏನಾಯಿತು ಅಂತ ಅಂದಾಗ ಈ ರೀತಿ ಚಿನ್ನನ ತೊಳೆಯೋದಕ್ಕೆ ಕೊಟ್ಟಿದ್ದೆ, ಈ ರೀತಿ ಕಮ್ಮಿ ಬರ್ತಿದೆ ತೂಕ ಅಂತ ಹೇಳಿದಾಗ ಅವನ್ನ ಅಲ್ಲೇ ಅಕ್ಕಪಕ್ಕದ ಜನ ಎಲ್ಲ ಇಟ್ಕೊಂಡ್ರು, ಏನಾಯಿತು ಹೇಳು ಹೇಳು ಅಂತ. ಅದಾದಮೇಲೆ ನಾನು ಈ ರೀತಿ ಕೆಮಿಕಲ್ನ ಹಾಕಿದೆ, ಕೆಮಿಕಲ್ನ ಹಾಕಿ ನಿಮ್ಮದು ಮಾಂಗಲ್ಯ ಚೈನಲ್ಲಿದ್ದಂಥ ಚಿನ್ನನ ಸ್ವಲ್ಪ ನಾನು ಕರಗಿಸ್ಕೊಂಡೆ, ಒಂದು ಮೂರು ನಾಲ್ಕು ಗ್ರಾಮ್ ಏನೋ ಅಂತ ಹೇಳಿದ್ರು. ಅದಾದಮೇಲೆ ಅವರು ಚಿನ್ನನ ತೂಕ ಹಾಕಿದ್ರು, ಕರೆಕ್ಟಾಗಿ ಮೂರು ನಾಲ್ಕು ಗ್ರಾಮ್ ಚಿನ್ನ ಕಮ್ಮಿ ಬಂತು. ಆಮೇಲೆ ಈ ಥರ ಎಲ್ಲ ಮಾಡ್ದ ಅಂತೇಳಿ ಪೊಲೀಸವ್ರಿಗೆ ಫೋನ್ ಮಾಡಿ ಅವ್ರನ್ನ ಪೊಲೀಸ್ ಸ್ಟೇಷನ್ಗೆ ಇಟ್ಕೊಟ್ರು. ಏನಕ್ಕೆ ಹೇಳ್ದೆ ಅಂತ ಅರ್ಥ ಆಯಿತು ಅಂತ ಅಂದ್ಕೊತೀನಿ. ಅದಕ್ಕೆ ಯಾವಾಗಲೂ ಕೆಮಿಕಲ್ನ ಯೂಸ್ ಮಾಡಬೇಡಿ. ಈಗ ನೀವು ಬೆಳ್ಳಿ ಪಾತ್ರೆಗಳನ್ನ ಕೆಮಿಕಲ್ನ ಯೂಸ್ ಮಾಡಿ ತೊಳಿತೀರಾ ಅಂದ್ಕೊಳ್ಳಿ, ಯಾರೋ ಹೇಳಿದ್ರು ಅಂತ. ನೆಕ್ಸ್ಟು ಇವಾಗ ಅದು ನಮಗೆ ಬೇಡ ಅನಿಸುತ್ತೆ, ಬೇಡ ಇದು ಹೊಸದು ತರೋಣ ಅಂತ ಹೇಳಿ ನೀವು ಚಿನ್ನದ ಅಂಗಡಿಗೆ ಬೆಳ್ಳಿ ಅಂಗಡಿಗೆ ಹೋಗ್ತೀರಾ. ಆಗ ಅದನ್ನು ನೀವು ರಿಟರ್ನ್ ಮಾಡೋಕ್ಕೆ ತಗೊಂಡೋದಾಗ ಫುಲ್ ಕಮ್ಮಿ ತೂಕಕ್ಕೆ ಬಂದ್ಬಿಡುತ್ತೆ. ಅಷ್ಟರಲ್ಲಿ ಅದೆಲ್ಲ ಕೆಮಿಕಲ್ ಯೂಸ್ ಮಾಡಿರ್ತಾರಲ್ಲ, ಅದು ಸ್ಟಾರ್ಟಿಂಗಲ್ಲಿ ಬ್ಲ್ಯಾಕ್ ಆಗಲ್ಲ, ಆಮೇಲೆ ಹೋಗ್ತಾ ಹೋಗ್ತಾ ಫುಲ್ ಬ್ಲ್ಯಾಕ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಯಾವುದೇ ಕೆಮಿಕಲ್ ಕೂಡ ಯೂಸ್ ಮಾಡಬೇಡಿ ಅಂತ. ನಾವೇನು ಪೂಜೆ ಸಾಮಗ್ರಿಗಳನ್ನ ದಿನ ವಾಶ್ ಮಾಡಲ್ಲ, ದಿನ ತೊಳೆಯಲ್ಲ. ವಾರಕ್ಕೊಂದು ಸಲ, ಹದಿನೈದು ದಿನಕ್ಕೊಂದು ಸಲ ತೊಳೆಯೋರು ಒಂದು ಮಂತ್, ಒಂದು ತಿಂಗ್ಳಿಗೊಂದು ಸಲ ವಾಶ್ ಮಾಡ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ನಿಮ್ಗೆ ಏನಾದರೂ ಫ್ರೀನೇ ಇಲ್ಲ ಅಂದರೆ ಸಂಡೇ ಹೇಗಿದ್ರೂ ಫ್ರೀ ಇರ್ತೀರ, ಬರೀ ಎರಡೇ ನಿಮಿಷ ಸಾಕು. ಎರಡು ನಿಮಿಷದಲ್ಲಿ ಎಲ್ಲ ಫುಲ್ ಕ್ಲೀನಾಗಿ ಈ ರೀತಿ ವಾಶ್ ಆಗಿಬಿಡುತ್ತೆ. ನೀವು ನೋಡ್ತಾ ಇರ್ಬೋದು. ನೋಡಿ, ಈ ಬಿಂದಿಗೆನ ನಿಮಗೆ ಫಸ್ಟು ತೋರಿಸಿದಾಗ ಯಾವ ರೀತಿ ಬ್ಲ್ಯಾಕಾಗಿ ಚುಕ್ಕಿ ಚುಕ್ಕಿ ಎಲ್ಲ ಇತ್ತು ಅಂತ. ಇವಾಗ ನೋಡಿ, ವಾಶ್ ಮಾಡಿದ್ಮೇಲೆ ಯಾವ ರೀತಿ ಪಳಪಳ ಅಂತ ಹೊಳಿತಾ ಇದೆ ಅಂತ ಫುಲ್ ಹೊಸದ ಥರನೇ ಕಾಣಿಸ್ತಾ ಇದೆ. ನೋಡಿದ್ರಲ್ಲ ಗಾಯ್ಸ್, ಮನೇಲೇ ಇರುವಂಥ ಎರಡೇ ಪದಾರ್ಥ, ಎರಡೇ ನಿಮಿಷ ಸಾಕು, ದೇವ್ರ ಸಾಮಗ್ರಿಗಳನ್ನ ಯಾವ ರೀತಿ ಪಳಪಳ ಅಂತ ಹೊಳೆಯೋ ಥರ ಮಾಡ್ಬೋದು ಅಂತ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನೂ ನಿಮಗೆ ಯೂಸ್ ಆಗೋಂಥ ವೀಡಿಯೋಗಳನ್ನೆಲ್ಲ ನಾನು ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಆದಷ್ಟು ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. Thank you.